ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಬಹಳ ಕಷ್ಟ ಇರುತ್ತೆ. ಅದರಲ್ಲೂ ಕಷ್ಟ ಬರುವಂಥದ್ದು ಫೈನಾನ್ಷಿಯಲಾಗಿ ತುಂಬ ಜಾಸ್ತಿ ಇರುತ್ತೆ. ಅಂತಹ ಒಂದು ವ್ಯಕ್ತಿಗಳು ನಾನು ಹೇಳಿಕೊಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರವನ್ನು ಮಾಡಿದಾಗ ನಿಮಗೆ ಯಾರಾದರೂ ಸಾಲ ಕೊಡಬೇಕು ಅಂತಿದ್ರೆ, ಅಥವಾ ಸಾಲ ಪಡಿಬೇಕು ಅಂತಿದ್ರೆ, ಅಥವಾ ನನ್ನ ಕೈಲಿ ದುಡ್ಡು ನಿಲ್ತಾ ಇಲ್ಲ, ನಮಗೆ ಒಂದು ಅನುಕೂಲ ಆಗಬೇಕು ಅಂತಿದ್ರೆ, ಇದು ಬಹಳ ಒಂದು ಸಹಾಯ ಮಾಡಿಕೊಡುವಂತಹ ಅದ್ಭುತವಾಗಿರ್ತಕ್ಕಂಥ ಧನಾಕರ್ಷಣಾ ಮಂತ್ರ. ಈ ಒಂದು ಮಂತ್ರಕ್ಕೆ ಅಧಿಪತಿ ಯಾರಪ್ಪ ಅಂತ ಹೇಳಿದ್ರೆ ಕುಬೇರ, ಶಿವ ಮತ್ತು ಗುರುದೇವರು, ಬೃಹಸ್ಪತಿ ಅಂತ ಹೇಳಿ ಕರಿತೀವಲ್ಲ ಗುರು ಅವರು, ಈ ಮೂರು ಜನ ಈ ಒಂದು ಮಂತ್ರಕ್ಕೆ ಅಧಿಪತಿಗಳಾಗಿರ್ತಾರೆ. ಆದ್ದರಿಂದ ಈ ಧನಾಕರ್ಷಣಾ ಮಂತ್ರವನ್ನು 108 ದಿನ, ದಿನಕ್ಕೆ 108 ಬಾರಿಯಂತೆ ಮಾಡಬೇಕು. ಇದನ್ನು ಮಾಡಬೇಕಾದ್ರೆ ನಮ್ಮ ಕೈಯಲ್ಲಿ ಕೆಂಪು ರಕ್ತ ಚಂದನದ ಮಣಿ ಇರಬೇಕು. ಕೆಂಪು ರೆಡ್ ಸ್ಯಾಂಡಲ್ವುಡ್ ಮಣಿ, ಕೆಂಪು ರಕ್ತ ಚಂದನದ ಮಣಿ ಕೈಯಲ್ಲಿ ಇಟ್ಕೊಂಡು, ಬಲಗೈಯಲ್ಲಿ ಇಟ್ಕೊಂಡು, ಎಡಗೈಯಲ್ಲಿ ಆ ಒಂದು ಮುದ್ರೆಯನ್ನು ಇಟ್ಕೊಂಡು, ಅಂತ ಹೇಳಿದ್ರೆ ಧನಾಕರ್ಷಣಾ ಮುದ್ರೆಯನ್ನು ಇಟ್ಕೊಂಡು ಈ ಒಂದು ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಈ ಒಂದು ಮಂತ್ರ ಪಠಣೆಯಿಂದ ನಿಮಗೆ ಒಂಥರ ಈ ಮ್ಯಾಗ್ನೆಟ್ ಕಬ್ಬಣವನ್ನು ಹೆಂಗೆ ಎಳ್ಕೊಳ್ಳುತ್ತೋ ಆ ರೀತಿಯಲ್ಲಿ ನೀವು ದುಡ್ಡನ್ನು ಅದೇ ಥರ ಆಕರ್ಷಣೆ ಮಾಡಿಬಿಡ್ತೀರ, ನಿಮ್ಮ ಹತ್ರ ದುಡ್ಡು ಬಂದುಬಿಡುತ್ತೆ. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಬಹಳ ಒಂದು ಶ್ರದ್ಧೆ ಭಕ್ತಿಯಿಂದ, ಹೆಣ್ಮಕ್ಳಿಗಾದರೆ ಒಂದು ಸುಮಾರು ಒಂದು 5-6 ದಿನ ಸ್ವಲ್ಪ ತೊಂದರೆ ಇರುತ್ತೆ ತಿಂಗಳಲ್ಲಿ, ಅದನ್ನು ಬಿಟ್ಟು ಹಾಗೆ ಕಂಟಿನ್ಯೂ ಮಾಡ್ಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಧನಾಕರ್ಷಣಾ ಮಂತ್ರ. ಈ ಧನಾಕರ್ಷಣಾ ಮಂತ್ರವನ್ನು ಹಿಂದೆ ದೊಡ್ಡ ದೊಡ್ಡ ಋಷಿಮುನಿಗಳು ಬರೆದಿಟ್ಟಿರ್ತಕ್ಕಂಥ ಮಂತ್ರ ಇದು. ಇದನ್ನು ಒಂದಷ್ಟು ಜನಗಳಿಗೆ ನಾವು ಉಪದೇಶ ಮಾಡಿದಾಗ ಆ ಮಂತ್ರವನ್ನು ತಗೊಂಡವ್ರಿಗೆಲ್ಲ ಬಹಳ ಅನುಕೂಲ. ಆದ್ದರಿಂದ ಈ ಒಂದು ಪ್ರಯೋಗವನ್ನು ನಿಮಗೆ ಕೊಟ್ಟು ನೀವು ಕೂಡ ಜೀವನದಲ್ಲಿ ಒಳ್ಳೆಯ ಮಟ್ಟದಲ್ಲಿ ಬೆಳಿಬೇಕು ಅಂತ ಹೇಳಿ ನಾನು ಒಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ನಿಮಗೆ ಇವತ್ತು ಕೊಡ್ತಾಯಿದ್ದೀನಿ. ಈ ಒಂದು ಮಂತ್ರವನ್ನು ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಶುಕ್ರವಾರದ ದಿನದಿಂದ ಪ್ರಾರಂಭ ಮಾಡಬೇಕು. ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಅಷ್ಟಮಿ, ಈ ದಿನಗಳಲ್ಲಿ ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡಬೇಕು. ನಮ್ಮ ಮುಂದೆ ಒಂದು ಕಮಂಡಲನೋ, ಪಂಚಪಾತ್ರ ಉದ್ಧರಣೆನೋ ಅಥವಾ ಒಂದು ಲೋಟದಲ್ಲಿ ನೀರು, ಒಂದು ಚಮಚನೋ ಇರಬೇಕು. ಅದನ್ನು ಇಟ್ಕೊಂಡು ಈ ಒಂದು ಮಂತ್ರವನ್ನು ನೀವು ಪ್ರಾರಂಭ ಮಾಡುವಂಥದ್ದು. ಈ ಮಂತ್ರವನ್ನು 108 ದಿನ, ದಿನಕ್ಕೆ 108 ಬಾರಿಯಂತೆ ಹೇಳ್ತಾ ಬಂದರೆ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಆ ಕಷ್ಟಗಳು, ದುಃಖ, ಸಂಕಟ ಎಲ್ಲವೂ ನಿವಾರಣೆಯಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ನಿಮಗೆ ಸಿಗುತ್ತೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಧನಾಕರ್ಷಣಾ ಮಂತ್ರ. ಏನಿದು ಧನಾಕರ್ಷಣಾ ಮಂತ್ರ? ಯಾವ ರೀತಿ ಹೇಳಬೇಕು ಅಂದರೆ, ಓಂ ಧ್ರಾಂ ದ್ರೀಂ ದ್ರೌಂ ಸಹ ಹೌಂ ರಾಮ್ ಹ್ರೀಂ ರೌಂ ಸಹ ಧನಾಕರ್ಷಣ ಕುಬೇರಾಯ ನಮೋ ನಮಃ. ಈ ಮಂತ್ರವನ್ನು ಹೇಳಬೇಕು. ಮೊದಲಿಗೆ ದ್ರಾಂ ದ್ರೀಂ ದ್ರೌಂ ಸಹ ರಾಮ್ ಹ್ರೀಂ ರೌಂ ಸಹ ಧನಾಕರ್ಷಣ ಕುಬೇರಾಯ ನಮೋ ನಮಃ. ಈ ಮಂತ್ರ ಬಹಳ ಈಸಿಯಾಗಿದೆ, ಹೇಳ್ತಾ ಹೇಳ್ತಾ ಬಹಳ ಸುಲಭ ಆಗಿಬಿಡುತ್ತೆ. ನೀವು ಆರಾಮಾಗಿ 108 ಅನ್ನ ಮಾಡ್ಕೊಂಬಿಡ್ಬೋದು. ಇದೇ ಥರ ನೀವು ಮಾಡ್ಕೊಂಡು ಹೋದರೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಸಿಗತ್ತೆ. ನಮಸ್ಕಾರ.